ಎಲ್ರಿಗೂ ನಮಸ್ಕಾರ. ಸೊ ಎಲ್ಲ ಗುರುಗಳಿಗೂ ಗುರು ಪೌರ್ಣಿಮೆ ಹಬ್ಬದ ಶುಭಾಶಯಗಳು. ಸೊ ಗುರುಗಳಿಂದ ಅಲ್ವಾ ನಮ್ಮ ಜೀವನ ಅನ್ನೋದು ಹರಡೋದು. ಸೊ ಅಲ್ಲಿಂದನೇ ಅಲ್ವಾ ನಮ್ಮ ಶಾಲೆಯಿಂದನೇ ನಮ್ಮ ಬದುಕು ಅನ್ನೋದು ಸ್ಟಾರ್ಟ್ ಆಗೋದು. ಅದಕ್ಕೋಸ್ಕರ ಇವತ್ತು ಸೊ ದೇವ್ರಿಗೆ ಇವತ್ತು ಪೂಜೆನ ಮಾಡಿಬಿಟ್ಟು, ಸೊ ಗುರು ಎಲ್ಲ ದೇವ್ರುಗಳು ಅಷ್ಟೇ ನಮಗೆ ಮೊದಲನೇ ಗುರುಗಳು ಅಪ್ಪ ಅಮ್ಮ, ಅದಾದಮೇಲೆ ದೇವರು, ಸೊ ಅದಾದಮೇಲೆ ನಮ್ಮ ಟೀಚರ್ಸ್. ಸೊ ಅದಕ್ಕೋಸ್ಕರ ಈಗ ಸೊ ಪೂಜೆ ಮಾಡಿಬಿಟ್ಟು ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ತೋರಿಸ್ತಾ ಇರೋದು ಸೊ ರೆಡಿಮೇಡ್ ಪಾಯಸದ ಪೌಡ್ರು. ಏನೂ ಇಲ್ಲ, ಹಾಲು ಕಾಯಿಸಿದ್ರು ಹಾಲು ಕಾಯಿಸೋದು ಅದಾದಮೇಲೆ ಅದಕ್ಕೆ ಈ ಪೌಡ್ರನ್ನ ಹಾಕ್ಬಿಟ್ರೆ ಪಾಯಸ ರೆಡಿ ಆಗಿಬಿಡುತ್ತೆ. ಸೊ ಡಿಮಾರ್ಟಲ್ಲಿ ತಂದಿರೋದು ನಾವು. ಸೊ ಏನಿಲ್ಲ, ಅದು ಒಂದು ಟೂ ಫಿಫ್ಟಿ ಗ್ರಾಮಿನ ಇದೆ ಪಾಯಸದ ಪೌಡರು. ಸೊ ಅದರಲ್ಲಿ ಬಾದಾಮಿ, ಗೋಡಂಬಿ, ಸೊ ಬಾದಾಮಿ ಗೋಡಂಬಿ ಎಲ್ಲ ಏನು ಜಾಸ್ತಿ ಹಾಕಿಲ್ಲ ಹೇಳಿ, ದ್ರಾಕ್ಷಿ ಅದೆಲ್ಲ ಹಾಕಿದ್ದಾರೆ. ಸೊ ಇವಾಗ ಹಾಲು ಕಾಸಕ್ಕಿಟ್ಟಿದ್ದೀನಿ ನಾನು, ಒಂದು ಏಯ್ಟ್ ಏಯ್ಟ್ ಹಂಡ್ರೆಡ್ ಗ್ರಾಮ್ ಅಷ್ಟು, ಏಯ್ಟ್ ಹಂಡ್ರೆಡ್ ಎಮ್ ಎಲ್ ಅಷ್ಟು, ಒಂದು ಅರ್ಧ ಲೀಟ್ರಿಗಿಂತ ಸ್ವಲ್ಪ ಜಾ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಏನಿಲ್ಲ, ಒಂದು ಕಾಲು ಗಂಟೆಯಿಂದ ಒಂದು ಇಪ್ಪತ್ತು ನಿಮಿಷದವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯಿಸಿ, ಸೊ ಪಾಯಸ ರೆಡಿ ಆಗಿಬಿಡುತ್ತೆ, ತಿಂದ್ಬಿಡೋದೇನೆ. ಸೊ ಇದು ಶಾವಿಗೆ ಬೇ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಏನೂ ಅವಶ್ಯಕತೆ ಇಲ್ಲ. ಹಾಲು ಕಾಯಿಸೋದು, ಇದನ್ನ ಹಾಕೋದು, ಪಾಯಸ ರೆಡಿ. ಸೊ ನಾನು ದೇವರಿಗೆ ನೈವೇದ್ಯ ಇಕ್ಕಬೇಕು ಅಂತೇಳಿ ಬೆಳಗ್ಗೆನೇ ಈ ಥರ ಮಾಡ್ತಾಯಿದ್ದೀನಿ. ಸೊ ಡಿಮಾರ್ಟಲ್ಲಿ ತಗೊಂಡು ಎಲ್ಲ ಇದು ತೊಗೊಂಡಾಗ ಇದು ಎಲ್ಲ ಮಿಸ್ಸಾಗಿ ಬಂದುಬಿಟ್ಟಿದೆ. ಸೊ ಪಾಯಸ ಮಾಡೋಕ್ಕೂ ತೂಕನ ನಿಮಗೆ ಅಂತ ಅನ್ಕೋಬೋದು ನೀವು. ಸೊ ಆ ಥರ ಏನೂ ಇಲ್ಲ. ಸೊ ಬೆಳಗ್ಗೆನೇ ಈ ರೀತಿಯಾಗಿ ಪಾ ನೈವೇದ್ಯ ಮಾಡಿಬಿಟ್ಟು, ಸೊ ಇವತ್ತು ಶಿರಡಿ ಸಾಯಿಬಾಬಾ ಸಾ ಬಾಬಂಗೆ ಇವತ್ತು ನೈವೇದ್ಯ ಇಡ ಇಡೋಣ ಅಂತ ಹೇಳ್ಬಿಟ್ಟು. ಸೊ ಸಾಯಿಬಾಬಾ, ಪುಟ್ಟಪರ್ತಿ ಸಾಯಿಬಾಬಾ ಕೇಳಿದ್ದೀರಾ ಅಂತ ಅನ್ಕೋತೀನಿ ತುಂಬ ಜನ. ನಮ್ಮ ಜೀವನದಲ್ಲಿ ತುಂಬಾ ಅಂದರೆ ತುಂಬಾ ಸಹಾಯ ಆಗಿದೆ. ಸೊ ದೇವರು ಮನುಷ್ಯ ರೂಪದಲ್ಲಿ ಬಂದು ದೇವ್ರು ಸಹಾಯ ಮಾಡ್ತಾರೆ ಅಂತ ಹೇಳ್ತಾರಲ್ವ, ಅದೇ ರೀತಿ ಅಂತಲೇ ಹೇಳ್ಬೋದು ಪುಟ್ಟಪರ್ತಿ ಸಾಯಿಬಾಬಂಗೆ. ಸೊ ಪುಟ್ಟಪರ್ತಿ ಸಾಯಿಬಾಬನು ಗುರುಪೌರ್ಣಮಿ ದಿನ ತುಂಬ ಚೆನ್ನಾಗಿ ಮಾಡ್ತಾರೆ ಪುಟ್ಟಪರ್ತಿಯಲ್ಲಿ. ಸೊ ಅದು ಆಂಧ್ರದಲ್ಲಿದೆ. ಸೊ ಅವರಿಂದನೇ ನಮ್ಮಮ್ಮ ಇವಾಗ ಜೀವಂತವಾಗಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಸೊ ನಂಗೆ ತುಂಬಾ ಹೆಲ್ಪ್ ಆಗಿದೆ ಅವರಿಂದ. ಸೊ ಯಾಕೆ ಅಂದರೆ ಅವ್ರ ಹಾಸ್ಪಿಟ್ಲಲ್ಲಿ ಮಾಡಿದಂಥ ಫ್ರೀ ಟ್ರೀಟ್ಮೆಂಟಿಂದ ನಮ್ಮಮ್ಮ ಸೊ ಇವಾಗಲೂ ಸರ್ವೈವ್ ಆಗ್ತಾ ಇದ್ದಾರೆ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿ ನೋಡಿಕೊಂಡು ನಮ್ಮಮ್ಮನ ಇಲ್ಲಿವರೆಗೂ ಸರ್ವೈವ್ ಮಾಡೋಕ್ಕೆ ತುಂಬಾ ನಮ್ಮ ಜೀವನದಲ್ಲೇ ದೊಡ್ಡ ದೇವರು ಒಂದು ಫಸ್ಟು ಫಸ್ಟ್ನೇ ಆದ್ಯತೆ ದೇವ್ರಿಗೆ ಕೊಡೋದು ಅಂದರೆ ನಮ್ಮಮ್ಮ. ಸೊ ಬಾಬಾಗೆ ಅಂತ ಹೇಳ್ಬೋದು, ಶಿರಡಿ ಸಾಯಿಬಾಬಾ, ಪುಟ್ಟಪರ್ತಿ ಸಾಯಿಬಾಬಾ. ಹಾಗಾಗಿ ತುಂಬ ಸ್ಪೆಷಲ್ ನಮಗೆ. ಅದಕ್ಕೋಸ್ಕರ ಇವತ್ತು ಪೂಜೆನ ಮಾಡಿಬಿಟ್ಟು, ಸೊ ಇವತ್ತು ಹಬ್ಬ ಅಲ್ವಾ, ಸೊ ಹಾಗಾಗಿ ಬೆಳಗ್ಗೆನೇ ಪೂಜೆ ಮಾಡ್ತೀನಿ. ನಾನು ನಾರ್ಮಲಾಗಿ ಕ್ಯಾಶುವಲಾಗಿ ನಾನು ಕೆ ಸಾಯಂಕಾಲ ಟೈಮ್ ಮಾಡ್ತೀನಿ ಪೂಜೆ, ಯಾಕಂದರೆ ಪಾಪುನ ಇಟ್ಕೊಂಡು ಬೆಳಗ್ಗೆ ಟೈಮ್ ಮಾಡೋಕ್ಕಾಗಲ್ಲ. ಸೊ ಇವತ್ತು ಬೆಳಗ್ಗೆನೇ ಮಾಡ್ತಾಯಿದ್ದೀನಿ. ಸೊ ಸೊ ಇವಾಗ ಪೂಜೆ ಎಲ್ಲ ಆಯಿತು, ನೈವೇದ್ಯ ಎಲ್ಲ ಇಟ್ಬಿಟ್ಟು, ಸೊ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಈಗ ಜೆಪ್ಟೋದಲ್ಲಿ ಸೊ ತರಕಾರಿ ಆರ್ಡ್ರನ್ನ ಮಾಡಿದೆ. ಸೊ ಆನ್ಲೈನಲ್ಲಿ ತರಕಾರಿ ತರಿಸ್ಕೊಳ್ಳೋಷ್ಟಿದಾ ನೀವು ಅಂತ ಅನ್ಕೋಬೋದು. ಆ ಥರ ಏನಿಲ್ಲ, ಆನ್ಲೈನಲ್ಲೂ ಕಡಿಮೆಗೆ ಸಿಗುತ್ತೆ ಕೆಲವೊಂದು ಸಲ ಜೆಪ್ಟೋದಲ್ಲಿ. ಸೊ ನೋಡಿ ಬುಕ್ ಮಾಡ್ಕೋಬೇಕು. ಕೆಲವೊಂದು ಸಲ ತುಂಬ ಕಡಿಮೆ ರೇಟ್ಗೆ ವೆಜಿಟೇಬಲ್ಸು ಫ್ರೆಶ್ ಆಗಿರುತ್ತೆ. ಆನ್ಲೈನಲ್ಲಿ ನಾವು ನೋಡಲ್ಲ ಅಂತ ಹೇಳ್ಬಿಟ್ಟು ಅವ್ರು ಯಾವ ರೀತಿ ಇದೆ ಅಂದರೆ ಅದು ಯಾವ ರೀತಿದ್ದು ಹಾಕಿ ಕಳ್ಸಲ್ಲ. ನಿಜವಾಗ್ಲೂ ಅಂದರೆ ಚೆನ್ನಾಗಿರುತ್ತೆ.
ಕೆಲವೊಂದು ಸಲ ರೇಟ್ ಇರುತ್ತೆ, ಕೆಲವೊಂದು ಸಲ ತುಂಬ ಕಡಿಮೆಗೇನೆ ಐದೈದು ರೂಪಾಯಿ ಐದು ರೂಪಾಯಿಗೆ ಕೊತ್ತಂಬರಿ ಸೊಪ್ಪು, ಐದು ರೂಪಾಯಿಗೆ ಕರಿಬೇವು ಜಾಸ್ತಿ ಕಟ್ ಕಳಿಸಿರ್ತಾರೆ. ಎಲ್ಲ ಸರಿನೂ ಆಗಿರಲ್ಲ, ಕೆಲವೊಂದು ಸಲ ನೋಡ್ಬಿಟ್ಟು ಚೆಕ್ ಮಾಡಿ ತಗೋಬೇಕು. ಸೊ ಫ್ರೆಶ್ ಆಗು ಇರುತ್ತೆ ಆ ರೀತಿ ಅಂತ ಹೇಳ್ಬಿಟ್ಟು ಬಾಡೋಗಿರೋದು ಹಂಗೆ ಹಿಂಗೆ ಎಲ್ಲ ಕೊಳ್ತೋಗಿರೋ. ಇದುವರೆಗೂ ನಾವು ಶಾಪ್ ಮಾಡ್ತೀವಲ್ವ ಜೆಪ್ಟೋದಲ್ಲಿ, ಅದರಲ್ಲಿ ಆ ಥರ ಏನು ಯಾವತ್ತೂ ಕೊಳ್ತೋಗಿರೋದಾಗಲಿ ಟೊಮ್ಯಾಟೊ ಆಗಲಿ ಆ ಥರ ಏನೂ ಬಂದಿಲ್ಲ, ಚೆನ್ನಾಗಿರೋದೇ ಕಳಿಸ್ತಾರೆ. ಇದರಲ್ಲೂ ಕಡಿಮೆ ರೇಟಲ್ಲಿ ಸಿಗುತ್ತೆ ಆನ್ಲೈನಲ್ಲಿ ಕೆಲವೊಂದು ಸಲ, ನೋಡಿ ನೀವು ತಗೊಳ್ಳಿ, ಚೆನ್ನಾಗಿರುತ್ತೆ. ಸೊ ಈಗ ನಾನು ಮೆಂತ್ಯ ಸೊಪ್ಪು ಅದು ಟ್ವೆಂಟಿ ಫೈವ್ ರುಪೀಸು, ಸಿ ಮಾಮೂಲಿಯಾಗಿ ಇಲ್ಲಿ ಹೊರಗಡೆ ತಗೊಂಡ್ರು ಟ್ವೆಂಟಿ ರುಪೀಸು. ಆಮೇಲೆ ಪುದೀನ ಕೊತ್ತಂಬರಿ ಎಲ್ಲ ಫ್ರೆಶ್ ಆಗಿ ಇತ್ತು. ಸೊ ಕ್ಯಾರೆಟ್ ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂದರೆ ನಿಜವಾಗ್ಲೂ. ಸೊ ಆನ್ಲೈನಲ್ಲಿ ತೊಗೊಳ್ಳೋದಲ್ವ, ಇವರು ಎಂಥದಂದ್ರೆ ಕಳಿಸ್ಬೋದು ಹೇಳಿ ಅಂತೇಳಿ ಆ ಥರ ಕಳಿಸ್ಬೋದು, ಬಟ್ ಅವ್ರು ಆ ರೀತಿ ಮಾಡ್ತಾ ಇಲ್ಲ. ಚೆನ್ನಾಗಿದು ಜೆಪ್ಟೋ ಚೆನ್ನಾಗಿ ರನ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಆಮೇಲೆ ಕರ್ಬೇವಿನ ಸೊಪ್ಪು ತಗೊಳ್ಕೊಂಡಿದ್ವಿ. ಕರ್ಬೇವಿನ ಸೊಪ್ಪು ಅಷ್ಟೇ ಎಲ್ಲೂ ಬ್ಲ್ಯಾಕು ಆಗಿಲ್ಲ ಏನೂ ಆಗಿಲ್ಲ, ಚೆನ್ನಾಗಿದೆ. ಇವಾಗ ಬೆಂಡೆಕಾಯಿ ಬೆಂಡೆಕಾಯಿ ಮಾತ್ರ ಸ್ವಲ್ಪ ನಾವು ಹೊರಗಡೆ ಹೋದರೆ ಚಿಕ್ಕ ಚಿಕ್ಕದು ಎಳೇದು ತೊಗೊತೀವಲ್ವ, ಬೆಂಡೆಕಾಯಿ ಅದು ಇದು ಸ್ವಲ್ಪ ಚೆನ್ನಾಗಿರೋದು ಇರುತ್ತೆ, ಸ್ವಲ್ಪ ಬಲ್ತೋಗಿರೋದು ಅಂದರೆ ಸ್ವಲ್ಪ ಇದಾಗಿರೋದು ಒಂದು ಅರ್ಧ ಇರುತ್ತೆ. ಇದು ಬಂದ್ಬಿಟ್ಟು ಬೀಟ್ರೋಟು ಬೀಟ್ರೋಟು ಅರ್ಧ ಕೆ ಜಿ. ಸೊ ಬೀಟ್ರೋಟು ಅಷ್ಟೇ ಫ್ರೆಶ್ ಆಗಿದೆ, ಏನು ಬಾಡೋಗಿಲ್ಲ. ಯಾಕೆಂದರೆ ಕಂಟಿನ್ಯೂಸ್ ರನ್ ಆಗ್ತಿದೆ ಅಲ್ವ, ವೆಜಿಟೇಬಲ್ಸ್ ಎಲ್ಲೂ ಸ್ಟಾಕ್ ಇರಲ್ಲ ಅನಿಸುತ್ತೆ ಅವ್ರ ಹತ್ರ. ಸೊ ಅವಾಗಿಂದ ಅವಾಗೆ ಮೂವ್ ಮಾಡಿಬಿಡ್ತಾರಲ್ವ, ಎಲ್ಲೂ ಏನು ಬಾಡೋಗಿರೋದು ಆ ಥರ ಏನೂ ಇರಲ್ಲ. ಸೊ ಆ ಥರದ್ದು ಕೊಟ್ಟರೆ ಜನಗಳಾದರೂ ಯಾರು ತಗೊಂತಾರೆ ಹೇಳಿ ಅಲ್ವಾ. ಸೊ ಅದಾದಮೇಲೆ ಶುಂಠಿ, ಇದು ಶುಂಠಿ ಬಂದ್ಬಿಟ್ಟು ಟ್ವೆಂಟಿ ಫೈವ್ ರುಪೀಸ್ಗೆ. ಸೊ ಚೆನ್ನಾಗೇ ಕೊಟ್ಟಿದ್ದಾರೆ ಟ್ವೆಂಟಿ ಫೈವ್ ರುಪೀಸ್ಗೆ ಶುಂಠಿ. ಸೊ ಇದು ಅದಾದಮೇಲೆ ಟೊಮ್ಯಾಟೊ, ಈ ಲೋಕಲ್ ಟೊಮ್ಯಾಟೊ ಎಷ್ಟು ಇಪ್ಪತ್ತೈದು ರೂಪಾಯಿ, ಅರ್ಧ ಕೆ ಜಿ ಜಾಸ್ತಿ ಆಗಿದೆ ಟೊಮೆಟೊ ರೇಟು. ಸೊ ಇದು ಮಾತ್ರ ಈ ಸಲ ಯಾಕೋ ಟೊಮೆಟೊ ರೇಟ್ ಜ ರೇಟ್ ಜಾಸ್ತಿ ಆಗಿದೆ ಜೆಪ್ಟೋದಲ್ಲಿ. ಸೊ ಇವಾಗ ಈರುಳ್ಳಿ ಎರಡು ಕೆ ಜಿ ತರಿಸಿದ್ದೀವಿ. ಸೊ ಏನು ಗೊತ್ತಾ, ಈರುಳ್ಳಿ ಖಾಲಿಯಾಗಿತ್ತು ಅಂತೇಳಿ ಈರುಳ್ಳಿ ಜೊತೆಗೆ ಇದೆಲ್ಲ ತರಿಸಿದ್ದೀವಿ, ಇನ್ನು ಅದೊಂದೇ ಬುಕ್ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು. ಸೊ ಇವಾಗ ಬೆಳ್ಳುಳ್ಳಿ ತುಂಬ ಸಲ ದೊಡ್ಡ ದೊಡ್ಡದು ಕಳಿಸ, ದೊಡ್ಡ ದೊಡ್ಡ ಬೆಳ್ಳುಳ್ಳಿ ಇದ್ರೆ ಟೇಸ್ಟೇ ಇರಲ್ಲ ಯಾಕೋ ಏನೋ, ಅದು ಏನೋ ಬೇರೆ ಚೈನಾದಿಂದನೋ ಎಲ್ಲಿಂದನೋ ಬರುತ್ತಂತೆ ದೊಡ್ಡ ಬೆಳ್ಳುಳ್ಳಿ. ಸೊ ಚಿಕ್ಕ ಬೆಳ್ಳುಳ್ಳಿ ಸ್ವಲ್ಪ ಟೇಸ್ಟಿಯಾಗಿರುತ್ತೆ, ದೊಡ್ಡ ಬೆಳ್ಳುಳ್ಳಿ ಅಷ್ಟು ಟೇಸ್ಟಿ ಅನಿಸಲ್ಲ ನನಗೆ ಯಾಕೋ ಅದು. ಈ ಕೊತ್ತಂಬರಿ ಏನಪ್ಪ ಅಂದರೆ ಈ ಬೆಂಗಳೂರಲ್ಲಿ ಮುರಿದು ಬ ಮೂಗತ್ರ ಹಿಡ್ಕೊಂಡ್ರು ಸ್ಮೆಲ್ಲೇ ಬರೋಲ್ಲ. ಊರುಗಳಲ್ಲಾದರೆ ಎಲ್ಲೋ ಹಾಕಿದರೆ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದರೆ ಸ್ಮೆಲ್ ಹಂಗೆ ಮೂಗಿಗೆ ಗಮ್ ಅಂತ ಹೊಡಿತಾ ಇರುತ್ತೆ. ಈ ಕೊತ್ತಂಬರಿ ಸ್ಮೆಲ್ಲೇ ಬರೋದಿಲ್ಲ. ಸೊ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಲ್ಲಾಗ ಇಷ್ಟ ಆಗಿದ್ದರೆ ಶೈ ಶೇರ್ ಮಾಡಿ, ಲೈಕ್ ಮಾಡಿ. ಸೊ ಎಲ್ಲರಿಗೂ thank you.